ನಮ್ಮ ಹೆಸರು ಮಂಜುನಾಥ್ ಅಂತೇಳಿ. ಇಲ್ಲೇ ನಮ್ಮ ಇದ್ರೊಳಗೆ ಶಾಪ್ ಮಾಡ್ಕೊಂಡು ಇದು ಮಾಡ್ತಾ ಇದೀವಿ. ಆ, ಆಮೇಲೆ ಇದೆಲ್ಲ ನೀರು ಡ್ರೈನೇಜ್ ಸಿಸ್ಟಮ್ ಅಂತೇಳಿ ಮಾಡ್ತಾ ಇದ್ದೀರ ಅಂತೇಳಿ ನಮಗೆ ಒಂದು ಎರಡು ದಿನದಿಂದ ನಂಬಿಕೆ ಕೊಟ್ಟು ಡ್ರೈನೇಜ್ ತೊಟ್ಟೆ ಇದು ಮಾಡ್ಕೊಂಡಿದ್ದಾರೆ. ನಾನು ಆದ್ರೂ ಇವರಿಗೆಲ್ಲ ವಾರ್ನಿಂಗ್ ಕೊಟ್ಟು ಹೇಳಿದ್ದೀನಿ, ಇಲ್ಲಿ ಅಂಡರ್ಗ್ರೌಂಡ್ ಇದೆ ರೀ, ಒಂದು ಎರಡು ಮೂರು ಲಕ್ಷ ರೂಪಾಯಿ ಮಾಲಿದೆ, ಇದನ್ನ ಕಾಮಗಾರಿ ಜಲ್ದಿ ಆಗಲಿ ಅಂತೇಳಿ ಕಾಂಟ್ರಾಕ್ಟರ್ಗೆ ಎಲ್ಲರಿಗೂ ಇದು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳಿದ್ದೀನಿ. ಆದ್ರೂ ಇವರು ನಿರ್ಲಕ್ಷ್ಯದಿಂದ ಈಗ ಏನಂದ್ರೂ ಎರಡು ಎರಡೂವರೆ ಲಕ್ಷ ತನಕ ನಾನು ಅಂಡರ್ಗ್ರೌಂಡ್ ಒಳಗೆ ಮಾಲ್ ಇಟ್ಟಿದ್ದೆ ಸ್ಟಾಕ್ ಅಂತೇಳಿ, ದಿನಬಳಕೆಗೆ ಸ್ಟಾಕ್ ಏನು ಬೇಕೋ ಅದನ್ನೆಲ್ಲ ಇಟ್ಟಿದ್ದೀನಿ. ಆದರೂ ಇದೆಲ್ಲ ನೀರು ಹೋಗಿ ಟೋಟಲಿ ಲಾಸ್ ಆಗಿಬಿಟ್ಟಿದೆ ನಮಗೆ. ಟೋಟಲ್ ನೀರು ತುಂಬ್ಕೊಂಡು ಇದಾಗ್ಬಿಟ್ಟಿದೆ. ಹಂಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನೇನು ಇದು ಮಾಡ್ತಾರ ನೋಡ್ಕೊಂಡು ಸ್ವಲ್ಪ ಮಾತಾಡಂತ ಹೇಳ್ರಿ.
ಇದಕ್ಕೆ ಯಾರು ಸರ್ ಕಾರಣ ಇದೆಲ್ಲ ವರ್ಕ್ ಮಾಡ್ತಾ ಇರೋದು?
ಟೋಟಲಿ ರೋಡ್ ಕಾಂಟ್ರಾಕ್ಟರ್ ಏನಿದಾರ ಅವರೇ ನೋಡ್ರಿ. ಮೊದಲೇ ಹೇಳಿದಿನ ಅವರಿಗೆ ಮಾಡಬೇಡ್ರಿ ಹಿಂಗಿದೆ ಅಂತ.
ಸರ್, ಯಾವ ಯಾವ ಇಲಾಖೆಯವ್ರ ಕಾರಣ ಸರ್?
ಇವರೇ ರೋಡ್ ಕಾಂಟ್ರಾಕ್ಟರ್ ಯಾರಿದ್ದಾರೆ ಇವರು ಇದ್ರ ಲೆಕ್ಕ P W P W ಕಾಂಟ್ರಾಕ್ಟರ್ದವ್ರದ್ದು. ಆಮೇಲೆ ಇವರು ನಮ್ಮ ಹೇಳಿದಿನ ಅಷ್ಟಾದ್ರೂ ಇದು ಮಾಡ್ಕೊಂಡು ಹೋಗ್ರಿ ಅಂತೇಳಿ.
ಹ್ಮ್ ಮತ್ತೆ ಈಗ ಎಷ್ಟು ಎಷ್ಟು ಲಕ್ಷ ಲಾಸ್ ಆಯ್ತು ಸರ್ ನಿಮ್ಮ ಅಂಗಡಿಯಾಗ ಮಾಲ?
ಏನಂದ್ರು ಎರಡು ಮೂರು ಲಕ್ಷ ತನಕ ಮಾಲ್ ಸ್ಟಾಕ್ ಇಟ್ಟಿದ್ದಾರೆ ನಾನು ಒಳಗಡೆ. ಯಾಕಂದ್ರೆ ಹಿಂದ್ಗಡೆ ಜಾಗ ಇಲ್ಲ ಅಂತೇಳಿ ಏನೇನಿದಾವೆ. ಮತ್ತೆ ಆಮೇಲೆ ಗಣೇಶನ ಸ್ವಲ್ಪ ಸ್ಟಾಕ್ ಉಳಿದಿದೆ, ಮೊನ್ನೆ ಡೆಕೋರೇಷನ್ ಐಟಮ್ ಬಂತು, ಸ್ವಲ್ಪ ಯಾವ್ದಾವ್ದು ಏನೇನು ನಾವು ಹೆಚ್ಚಿಗೆ ಆಗಿದ್ದ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಟೋಟಲ್ ಎರಡರಿಂದ ಮೂರು ಲಕ್ಷ ರೂಪಾಯಿ ತನಕ ಮಾಲ್ ನಾವು ಸ್ಟೋರೇಜ್ ಮಾಡಿದೀವಿ. ಆದ್ರೂ ಹೇಳಿದ್ರು ಅವ್ರಿಗೆ ಎಚ್ಚರಿಕೆ ಹೇಳಿದೀವಿ ಆಲ್ರೆಡಿ.
ಇಲ್ಲಿ ನೋಡ್ರಿ ಅಂತೀವಿ.
ಇಲ್ಲಿ ನೋಡಿ, ನೀರು ಇದರಲ್ಲಿ ಹೋಗಿ ಹೆಂಗಾಗಿದೆ ನೋಡ್ರಿ. ಹಾ, ಎಲ್ಲ ಗುಡ್ಡದ ನೀರು ಎಲ್ಲ ಟೋಟಲ್.
ನಾಳೆ ಶುಕ್ರವಾರ ದಿನ ಬರ್ತಾವ ಮಾವಲ್ಲಿ.